ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನನ್ನ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರೋವಂಥದ್ದು ಈ ದಾರಿದ್ರ್ಯ ನಾಶಕ ಮತ್ತು ಒಂದು ದ್ರವ್ಯ ಪ ದ್ರವ್ಯ ಪ್ರಾಪ್ತಿ ಒಂದು ಅಂತ ಅನ್ನೋ ಒಂದು ಪದ್ಮಾವತಿ ಯಂತ್ರ ಅಥವಾ ಮಂತ್ರ ಅಂತ ಹೇಳ್ಬೋದು. ಇದು ಯಂತ್ರ, ಮಂತ್ರ ಮುಂದಕ್ಕಿದೆ ಕೊಡ್ತೀನಿ ನಾನು. ಇದು ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದರೆ ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ಎಂಥ ದಾರಿದ್ರ್ಯ ಇದ್ದರೂ ನೀವು ಈ ಒಂದು ಇದನ್ನು ರೆಡಿ ಮಾಡಿ, ನೀವು ತಯಾರು ಮಾಡಿ ಅಥವಾ ಧಾರಣೆ ಮಾಡ್ತಿರೋ, ಮನೇಲಿ ಇಟ್ಟು ಪೂಜೆ ಮಾಡ್ತಿರೋ, ಈ ಮಂತ್ರ ಹೇಳ್ಕೊಳ್ತಿರೋ, ಆ ರೀತಿ ಮಾಡಿದಾಗ ನಿಮಗೆ ಅಷ್ಟು ಒಳ್ಳು ದಾರಿದ್ರ್ಯನ ದೂರ ಮಾಡಿ ನಿಮ್ಮ ಚಿಂತೆ ಅನ್ನೋದು ಏನಿದೆ ಅದನ್ನು ನಾಶ ಮಾಡುತ್ತೆ. ನಾನು ಅದೇ ಅನ್ಕೋ, ಯಾಕೆ ಇಷ್ಟು ದಿನ ಇದು ನಮ್ಮ ವೀಕ್ಷಕರು ಕೊಟ್ಟಿಲ್ಲ ಅಂತ ಅನ್ಕೊತಾ ಇದ್ದೆ. ಈಗ ಅದು ಸಮಯ ಬಂದಿದೆ ಅನಿಸುತ್ತೆ. ಈ ನೋಡಿ, ಇದನ್ನು ಮಾಡಿಕೊಂಡಾಗ ನಿಮ್ಗೆ ಎಂಥ ದಾರಿದ್ರ್ಯ ಇದ್ದರು, ಕಟೀ ದಾರಿದ್ರ್ಯ, ಏನಪ್ಪ ತಿನ್ನೋಕ್ಕಿಲ್ಲ, ನಾಳೆ ಖರ್ಚಿಗಿಲ್ಲ, ನಾಳೆ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ಈಗೆಲ್ಲ ಏನು ಮಾಡೋದು, ಯಾರ ಹತ್ರ ಕೇಳಬೇಕು ಅಂತ ಒಂದು ಚಿಂತೆ ಬಂದು ಕೂತ್ಬಿಟ್ಟಿರುತ್ತೆ. ಹೆಂಗೆ ಮಾಡಬೇಕು, ಯಾವ ರೀತಿ ಮಕ್ಕಳನ್ನ ನಾವು ಓದಿಸೋದು ಹೇಗೆ, ಜೀವನ ನಡೆಸೋದು ಹೇಗೆ ಅನ್ನೋದು ಒಂದು. ಕೆಲವು ಜನ ಗಾಡಿಗಳು ಕೂಡ ಇಟ್ಕೊಂಡಿರ್ತಾರೆ, ಅಂದರೆ ಟೆಂಪೋ ಇರ್ಬೋದು, ಆಟೋ ಇರ್ಬೋದು, ಬೇರೆ ಬೇರೆ ರೀತಿ ಕಾರ್ ಇರ್ಬೋದು. ಇದೆಲ್ಲ ಇಟ್ಕೊಂಡಾಗ ಏನೇ ಆದರೂ ವ್ಯವಹಾರಗಳು ಆಗ್ತಾ ಇರೋದಿಲ್ಲ. ಯಾವುದೇ ರೀತಿ ಅವ್ರಿಗೆ ಒಂದು ಅನುಕೂಲತೆಯಿಂದ ಒಂದು ಹಣಕಾಸು ಸಮೃದ್ಧಿಯಾಗಿ ಆಗ್ತಾ ಇರಲ್ಲ. ಇದಕ್ಕೆಲ್ಲ ನೋಡಿ, ಒಂದು ಈ ಒಂದು ಇದನ್ನು ಪಂಚದಶಿ ಪದ್ಮಾವತಿ ಯಂತ್ರ ಅಂತ ಹೇಳ್ತಾರೆ. ಇದು ದ್ರವ್ಯ ಪ್ರಾಪ್ತಿ ಅಂದರೆ ಹಣ ಆಗ್ಬೋದು, ಬಂಗಾರ ಆಗ್ಬೋದು, ಯಾವುದೋ ಒಂದು ರೀತಿಲಿ ಒಂದು ದ್ರವ್ಯದ ರೂಪದಲ್ಲಿ ಕೂಡ ಬರ್ಬೋದು. ಒಂದು ಆ ರೀತಿ ಹಾಗೂ ಒಂದು ಭಗವತಿ ಪದ್ಮಾವತಿ ಯಂತ್ರ. ಇದನ್ನು ಪಂಚದಶಿ ಮಹಾಯಂತ್ರ ಅಂತ ಕೂಡ ಹೇಳ್ತಾರೆ. ಈ ಪಂಚದಶಿ ಯಂತ್ರ ಅಂದರೆ ಭಾಳ ಅದ್ಭುತವಾದದ್ದು. ಯಾಕೆಂದರೆ ಈ ಪಂಚದಶಿ ಅನ್ನೋದು ಸಾಮಾನ್ಯಗೆ ಕೆಲವರು ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಇದು ಏನು ಫಲ ಕೊಡುತ್ತೆ ಅಂತ ಗೊತ್ತಿರೋರ್ಗೆ ಮಾತ್ರ ಇದ್ರ ಎಷ್ಟು ಅಭಿವೃದ್ಧಿ ಇದೆ ಅನ್ನೋದು ಗೊತ್ತಾಗುತ್ತೆ. ವೀಕ್ಷಕರೇ, ಈಗ ನಾವು ಇದನ್ನು ನೋಡೋಣ, ಯಾವ ರೀತಿ ಮಾಡೋದು, ಯಾವ ರೀತಿ ಇದನ್ನು ತಯಾರು ಮಾಡ್ಕೊಳ್ಳೋದು, ಇದಕ್ಕೆ ಬೇಕಾದಂಥ ವಸ್ತುಗಳೇನು ಅನ್ನೋದು ನಾವು ತಿಳ್ಕೊಳ್ಳೋಣ ಇವತ್ತು. ಬನ್ನಿ, ಈಗ ನಾವು ಈ ಒಂದು ಚಮತ್ಕಾರಕ್ಕಂಥ ಒಂದು ಯಂತ್ರ ಇದು. ಈ ಕೆಲವ್ರಿಗೆ ಮನುಷ್ಯನ ಜನ್ಮ ಕುಂಡಲಿಲಿ ಭಯಾನಕವಾದ ದಾರಿದ್ರ್ಯ ಇರುತ್ತೆ. ಅವ್ರಿಗೆ ಕೆಲವೊಂದು ದಾರಿದ್ರ್ಯ ಜಾತಕ ಅಂತ ಹೇಳ್ತೇವೆ ಅದನ್ನು. ಕೆಲವ್ರಿಗೆ ಏನೇ ದುಡಿದ್ರು, ಏನೇ ತಂದರು, ಎಷ್ಟೇ ತಂದರೂ ಅದು ಒಂದು ಜಮೀನು ಆಗ್ಬೋದು, ಒಡವೆ ಆಗ್ಬೋದು, ಒಂದು ಬಟ್ಟೆ ಆಗ್ಬೋದು, ಹಣಕಾಸು ಆಗ್ಬೋದು, ಏನೇ ದುಡಿದ್ರೂ ಅವರು ದಾರಿದ್ರ್ಯದಲ್ಲಿಯೇ ಇರುತ್ತೆ. ಬೇಕಾದಷ್ಟು ಹಣ ಬರ್ತಾ ಇರುತ್ತೆ, ಆದರೆ ನಿಲ್ಲಲ್ಲ, ಬರೀ ಸಾಲ ಸಾಲ ಸಾಲ, ಈ ರೀತಿಲಿ ಅವರು ದಾರಿದ್ರ್ಯವಾಗಿ ಇರ್ತಾರೆ. ಅಂಥವ್ರಿಗೆ ಮತ್ತು ಅವರು ಜೀವನದಲ್ಲೇ ಅಂಥ ಕುಂಡಲಿಲೇ ಬಂದ್ಬಿಟ್ಟಿರುತ್ತೆ. ಪಾಪ ಅವರು ಏನೂ ಮಾಡೋಕ್ಕಾಗಲ್ಲ. ಈ ಮನುಷ್ಯ ಜನ್ಮ ಕುಂಡಲೀಲಿ ಈ ಭಯಾನಕ ದಾರಿದ್ರ್ಯ ಯೋಗ, ಇಂಥ ದಾರಿದ್ರ್ಯ ಯೋಗವಿದ್ದಾಗ ಏನಾಗುತ್ತೆ, ಧನನಾಶಕ ಯೋಗವಿರುತ್ತೆ. ಇಂಥವರು ಗಂಭೀರವಾಗಿ ಒಂದು ಮಹಾ ಒಂದು ಇಂಥ ಒಂದು ಆರ್ಥಿಕ ಲಾಭವನ್ನು ಪಡ್ಕೊಂಡು ಈ ಶಕ್ತಿನ ಇದರಲ್ಲಿ ನೀವು ತುಂಬಿಕೊಂಡ್ರೆ ನಿಮ್ಮ ಒಂದು ಸಮಯದಲ್ಲಿ ಅಥವಾ ಒಂದು ಕಡಿಮೆ ಖರ್ಚಿನಲ್ಲಿ, ಏನು ದೊಡ್ಡ ಖರ್ಚೇನಿಲ್ಲ ನಿಮಗೆ, ಜಾಸ್ತಿ ಖರ್ಚಾಗುವಂಥದ್ದು ನಾನು ಯಾವುದು ಹೇಳೋದೇ ಇಲ್ಲ, ಖರ್ಚೇ ಇಲ್ದಿರೋ ಅಂಥದ್ದು ನಾನು ನಿಮಗೆ ಹೇಳ್ತಾ ಇರೋದು. ಇಂಥದನ್ನ ಮತ್ತು ಕಡಿಮೆ ಸಮಯದಲ್ಲಿ ಕೂಡ ನಿಮಗೆ ಬೇಗ ಕೂಡ ಸಿದ್ಧಿ ಕೂಡ ಆಗುತ್ತೆ ಇದು. ಅಂದರೆ ನೀವು ಇದನ್ನು ಲಾಭ ಪಡ್ಕೊಳ್ತೀರಾ, ಇದನ್ನು ಮಾಡಿಕೊಂಡು ದೊಡ್ಡ ಲಾಭ ಮಾಡಿಕೊಂಡು ಇದು ಮಹಾ ಒಂದು ಸಾಧನ ಯಂತ್ರ ಅಂತ ಈ ಒಂದು ಇದಕ್ಕೆ ಮಾಡೋದು ನೋಡೋಣ. ಒಂದು ಶುಭ ಮುಹೂರ್ತ ನೋಡ್ಕೋಬೇಕು. ಶುಭ ಮುಹೂರ್ತ ನೋಡಿಕೊಂಡು ಕೆಲವ್ರಿಗೆ ಗೊತ್ತಿರುತ್ತೆ ಶುಭ ಮುಹೂರ್ತ ಅಂತ, ಕೆಲವ್ರು ಕ್ಯಾಲೆಂಡ್ರಲ್ಲಿ ನೋಡ್ಕೋಬೋದು, ಇಲ್ಲಾಂದ್ರೆ ಯಾರನ್ನ ತಿಳ್ಕೊಂಡು ಕೂಡ ಮಾಡ್ಕೋಬೋದು ನೀವು. ಇದನ್ನೆಲ್ಲ ಈ ಚಂದ್ರಬಲ ಸೂರ್ಯಬಲ ಅಂತೆಲ್ಲ ನೋಡ್ತೀವಿ ನಾವು. ಆ ರೀತಿ ಒಂದು ಚಂದ್ರಬಲ ನೋಡ್ಕೋಬೇಕು. ಇದಕ್ಕೆ ತ್ರಿಲೋಹ ಇರಬೇಕು. ತ್ರಿಲೋಹ ಅಂದರೆ ಮೂರು ಧಾತುಗಳದು ಒಂದು ಇದು ಅಂತ ಅಂದ್ಬಿಟ್ಟು ಬಂಗಾರ, ಬೆಳ್ಳಿ, ತಾಮ್ರ ಈ ಮೂರನ್ನು ಸೇರಿಸ್ಕೋಬೇಕು. ಇವು ಮೂರನ್ನು ಒಂದು ಯಂತ್ರನ ರೆಡಿ ಮಾಡಿಸ್ಕೊ, ಮೀರು ಮೂರನ್ನು ಕೊಟ್ಟು ಅದನ್ನು ಒಂದು ಸರಿಯಾಗಿ ರೀತಿಲಿ ಅದನ್ನು ಈ ಪಂಚದಶಿ ಯಂತ್ರವನ್ನು ಕೆತ್ತಿಸ್ಬೇಕು. ಅಂದರೆ ಇದೇ ರೀತಿ ಏನು ಅಕ್ಷರಗಳು ಬರ್ ಅದನ್ನು ಅದರೊಳಗೆ ತಿದ್ದಿಸ್ಬೇಕು, ಅಂದರೆ ಕೆತ್ತಿಸ್ಬೇಕು ಅದನ್ನು. ಈ ಒಂದು ಚಿನ್ನ, ಬೆಳ್ಳಿ, ಬಂಗಾರ ಮೂರು ಮಿಕ್ಸ್ ಆಗಿರಬೇಕು. ಅದಕ್ಕೆ ತ್ರಿಲೋಹ ಅಂತ ಹೇಳ್ತೀವಿ ನಾವು. ಅದನ್ನು ಆ ಯಂತ್ರದಲ್ಲಿ ಕೆತ್ತಿಬಿಟ್ಟು ತ್ರಿಲೋಕದಲ್ಲಿ ಸುಮಾರು ಒಂದು ಗುಲ್ಗಂಜಿ ಅಷ್ಟಾದರೂ ಸೊ ಒಂದು ಗುಲ್ಗಂಜಿ ಅಷ್ಟಾದರೂ ಒಂದು ಬಂಗಾರ ಇರಬೇಕು. ಅಂದರೆ ಸುವರ್ಣ ಅಥವಾ ಬಂಗಾರ ಅಂತ ಹೇಳ್ತೀವಿ. ಒಂದು ಗುಲ್ಗಂಜಿ ಅಷ್ಟಾದರೂ ಚಿನ್ನ ಇರಬೇಕು. ಅದೇ ರೀತಿ ಒಂದು ಅದರೆಲ್ಲ ಒಂದು ಐದು ಪಟ್ಟಷ್ಟು ಬೆಳ್ಳಿ ಇರಬೇಕಾಗುತ್ತೆ. ಮತ್ತು ಅದೇ ತೂಕದಷ್ಟು ಒಂದು ತಾಮ್ರ ಅಥವಾ ಇನ್ನೂ ಹೆಚ್ಚಿಗೆ ತಾಮ್ರ ಇದ್ರೂ ಭಾಳ ಒಳ್ಳೆಯದೇ. ತಾಮ್ರ ಆದಷ್ಟು ಜಾಸ್ತಿ ಇದ್ದಷ್ಟು ಒಳ್ಳೆಯದೇ. ಇದಕ್ಕೆ ಯಾಕೆ ಒಂದು ಒಂದು ಭಾಗದಲ್ಲಿ ಇಷ್ಟಿದ್ದಾಗ ಇನ್ನು ಬಾಕಿದು ಜಾಸ್ತಿಯಾಗಿ ನೀವು ತಾಮ್ರ ಹಾಕ್ಕೊಂಡು ಒಂದು ತಗಡು ರೀತಿ, ಅಂದರೆ ನೀವೇನು ಒಂದು ಯಂತ್ರ ಮಾಡ್ಕೊಳ್ತೀವಲ್ಲ ಆ ರೀತಿ ಮಾಡ್ಕೋಬೇಕು ಇದನ್ನು. ಆ ರೀತಿ ಮಾಡಿಸ್ಕೊಂಡು ಇದನ್ನು ಯಾರಾದರೂ ಒಳ್ಳೆಯವರು ಇದ್ರ ಕೈಲಿ ಈ ಅದೇ ನಾವು ಚಿನ್ನ ಬೆಳ್ಳಿ ಮಾಡೋ ಅಕ್ಕಸಾಲಿಗರು ಅಥವಾ ಅಂತ ಹೇಳ್ತೀವಿ, ಚಿನ್ನ ಮಾಡೋರು, ಅವ್ರ ಹತ್ರ ಕೊಟ್ಟು ಇದನ್ನು ಈ ರೀತಿಯಾಗಿ ಇದನ್ನು ಈ ಕೆಳಗಡೆ ಏನು ಕೊಟ್ಟಿರೋ ಅಕ್ಷರಗಳು ನಿಮಗೇನು ನೋಡ್ತಾ ಇದ್ದೀರಾ ಆ ಒಂದು ಸಂಖ್ಯೆಗಳನ್ನ ಅಲ್ಲಿ ಬರೆಸ್ಬೇಕು. ನೋಡಿ, ಎರಡು ಒಂಬತ್ತು ನಾಲ್ಕು ಎರಡು ಅಂತೆಲ್ಲ ಏನಿರುತ್ತೆ ಅದನ್ನು ಆ ರೀತಿಯಾಗಿ ಅದನ್ನು ಬರೆಸ್ಬೇಕು. ಬರೆಸ್ಬೇಕು ಅಂದ್ರೆ ಅವ್ರು ಕೆತ್ತುತ್ತಾರೆ, ಅದರೊಳಗೆ ಆ ಮಿಷಿನ್ ಇರುತ್ತೆ, ಆ ಮಿಷಿನಲ್ಲಿ ಅವ್ರು ರೆಡಿ ಮಾಡ್ತಾರೆ. ಅದನ್ನು ಮಾಡಿ ಎಲ್ಲ ಸೇರಿಸಿದ್ರೆ ಒಂದು ತೊಲೆ ಬರಬೇಕು. ಅಂದರೆ ಈ ಚಿನ್ನ ಬೆಳ್ಳಿ ತಾಮ್ರ ಎಲ್ಲ ಸೇರಿದ್ರೆ ಒಂದು ತೊಲೆ ಆದರೂ ಬರಬೇಕು. ಒಂದು ತೊಲೆ ಅಂತಂದರೆ ನಮ್ಗೆ ಹೇಳ್ತೀವಿ ಒಂದು ಎಂಟು ಗ್ರಾಮು ಅಂತ ಹೇಳ್ತೀವಿ. ಅಂದರೆ ಬೆಳ್ಳಿ ಜ ತಾಮ್ರ ಜಾಸ್ತಿ ಹಾಕೋಬೇಕು, ಬೆಳ್ಳಿ ಚಿನ್ನ ಒಂದು ಗುಲ್ಗಂಜಿ ಅದು ಅಷ್ಟಾದರೂ ಸೇರಬೇಕು. ಇನ್ನು ಅದರಲ್ಲಿ ಒಂದು ನಾಲ್ಕು ಭಾಗದಷ್ಟು, ಅಂದರೆ ಒಂದು ಗ್ರಾಮು, ಎರಡು ಗ್ರಾಮು ಅಥವಾ ಐದು ಗ್ರಾಮು, ಒಂದು ಹಾ ಐದು ಆರು ಗ್ರಾಮು ಆ ರೀತಿಯಾಗಿ ಒಂದು ಬೆಳ್ಳಿ ಸೇರಿಸ್ಕೋಬೇಕು. ಇನ್ನು ಬಾಕಿದನ್ನೆಲ್ಲ ತಾಮ್ರ ಸೇರಿಸ್ಕೋಬೇಕು. ಅದನ್ನೆಲ್ಲ ಕೊಟ್ಟು ಒಂದು ಅದನ್ನು ಆಗೋ ಅಷ್ಟೊತ್ತಿಗೆ ಅದು ರೆಡಿ ಮಾಡಿಕೊಂಡು ಆ ರೀತಿಯೆಲ್ಲ ಮಾಡಾದಮೇಲೆ ಒಂದು ಹರಿಯೋ ನೀರು ಬರುತ್ತಲ್ಲ, ಹೊಳೆ ಅಂತ ಹೇಳ್ತೀವಿ ನೋಡಿರಿ, ಆ ರೀತಿ ಹೊಳೆಯಲ್ಲಿ ಹೋಗ್ಬಿಟ್ಟು, ಅಂದರೆ ಇದು ಯಾರು ಹತ್ತಿರ ಇರೋರು ಮಾಡ್ಕೋಬೋದು, ದೂರದವ್ರು ಹೋಗಿ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ಇರೋರು ನೀವು ಮಾಡಿಸ್ಕೋಬೋದು, ಯಾರ ಕೈಲಾದ್ರೂ ಹೇಳಿ ಈ ರೀತಿ ಹತ್ರದಿದ್ದವ್ರಿಗೆ ನೀವು ಮಾಡಿ, ಅವರು ಬೇಕಾದ್ರೆ ಹೋಗಿ ಈ ರೀತಿ ಅದನ್ನು ಮಾಡಿಸ್ಕೊಂಬಂದು ತಂದು ಕೊಡ್ಬೋದು ನಿಮಗೆ. ಹರಿಯೋ ನೀರಿನಲ್ಲಿ ಅಲ್ಲಿ ಹೋಗಿ ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಡು. ಅದನ್ನು ಏನು ಮಾಡಬೇಕು, ಅಲ್ಲೊಂದು ಕಲ್ಲು ಒಂದು ಬುಡಕ್ಕೆ ಅದನ್ನು ಕಟ್ಬಿಡಬೇಕು. ಅದನ್ನು ಕಟ್ಬಿಡ್ಬೇಕಾದ್ರೆ ಅದೆಲ್ಲೋ ನಿಮ್ಮನ್ನು ಬಿಟ್ಟು, ಅಂದರೆ ಗುರ್ತು ಮಾಡ್ಕೋಬೇಕು. ಒಂದು ಕಲ್ಲಿರುತ್ತೆ, ಆ ಕಲ್ಲು ಹತ್ರ ಇಂಥ ಕಲ್ಲು ಹತ್ರನೇ ಇಟ್ಟಿದ್ದೀನಿ ನಾನು ಅನ್ನೋ ರೀತಿ ಅದು ಒಂದು ಮೂರು ದಿವಸ ಕೂಡ ಅದರೊಳಗೆ ಇರಬೇಕಾಗುತ್ತೆ. ಈಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಆ ಥರ ಬೇಕು ಅಂತಂದ್ರೆ ನೀವೇನು ಮಾಡಬೇಕು, ಎಲ್ಲ ಅದು ಹರಿಯೋ ನದೀಲಿ ಆ ಥರ ಹೋಗಿ ಮಾಡ್ಲಿಕ್ಕೆ ಕಷ್ಟ, ಅಥವಾ ಇದ್ದವರು ಯಾರಾದರೂ ಆ ರೀತಿ ಹತ್ರದಲ್ಲಿದ್ದವರು ಅವ್ರಿಗೆ ಮಾಡ್ಕೊಂಬಂದು ತಂದು ಕೊಡಬೇಕು. ಇಲ್ಲ ಆಗಲಿಲ್ಲ ಅಂತಂದರೆ ಎಲ್ಲ ಹರಿಯೋ ನೀರಿನ ತಂದಿಟ್ಕೊಂಡು, ನೀರುಗಳು ತಂದಿಟ್ಕೊಂಡು ಅದರೊಳಗೆ ಇದನ್ನು ಇಡ್ಬೋದು ಈ ರೀತಿ. ಯಾಕೆಂದರೆ ವಿಧಿ ಇರಲ್ಲ, ಕೆಲವೊಂದು ನಾವು ಆ ರೀತಿ ಎಲ್ಲ ಮಾಡೋಕ್ಕಾಗದಿದ್ದಾಗ ಈ ರೀತಿ ಕೂಡ ನಾವು ಮಾಡ್ಕೋಬೋದು. ಇದು ಒಂದು ಆಪ್ಷನ್ ಇದೆ. ನೀರಲ್ಲಿ ಮುಳುಗಿಸಿಡ್ಬೇಕು ಇದನ್ನು. ಒಂದು ಅದೇ ನೀ ಹರಿಯೋ ನೀರಲ್ಲಾದರೆ ಒಂದು ಕಲ್ಲು ಬುಡಕ್ಕೆ ಇದನ್ನು ಕಟ್ಟಿ ಇಟ್ಬಿಡಬೇಕು. ಮನೆಯಲ್ಲಾದರೆ ನೀವು ಒಂದು ಇದರಲ್ಲಿ ಒಂದು ಒಳ್ಳೆ ಒಂದು ಬಟ್ಲಲ್ಲಿ ಹಾಕಿ ಈ ಒಂದು ತಾಮ್ರದ್ದು ಇದೇನು ರೆಡಿ ಮಾಡಿಸಿದ್ದೀರ ಯಂತ್ರನ ಅದನ್ನು ಅಲ್ಲಿ ಇಟ್ಬಿಟ್ಟು ಇದನ್ನು ಶನಿವಾರ ಭಾನುವಾರ, ಶನಿವಾರ ಸಹ ನೀವು ಮಾಡಬೇಕು. ಶನಿವಾರ ಭಾನುವಾರ ಸೋಮವಾರದವರೆಗೂ ಆ ನೀರಲ್ಲೇ ಇರಬೇಕದು. ಮಂಗಳವಾರ ಬೆಳಿಗ್ಗೆ ಬೇಗ ಯಾರನ್ನು ಮಾತಾಡಿಸ್ತಿದ್ದಂಗೆ ಬೇಗ ಎದ್ದು ಸ್ನಾನ ಮಾಡಿ ಆ ಯಂತ್ರನ ನೀರಿನಿಂದ ಹೊರ ತೆಗಿಬೇಕು. ತೆಗೆದು ಒಂದು ಶುದ್ಧವಾದ ವಸ್ತ್ರದಿಂದ ಒರೆಸ್ಬಿಟ್ಟು ಅದನ್ನು ಒಂದು ಅದಕ್ಕೊಂದು ಪವಿತ್ರವಾದ ಒಂದು ಮಣೆ ಮೇಲೆ ಸ್ಥಾಪನೆ ಮಾಡಿ ಆ ಯಂತ್ರಕ್ಕೆ ಗಂಧಾಕ್ಷತೆಯಿಂದ ಎಲ್ಲ ಪೂಜೆ ಮಾಡಿ ಕೆಂಪು ಸುಗಂಧ ಹೂವುಗಳನ್ನೆಲ್ಲ ಅದಕ್ಕೆ ಹಾಕಿ ತುಪ್ಪದ ದೀಪ ಎಲ್ಲ ಹಚ್ಚಿವಿ, ಹಾಲು ಸಕ್ಕರೆ ಎಲ್ಲ ನೈವೇದ್ಯ ಮಾಡಬೇಕು. ಅದಕ್ಕೆ ನೈವೇದ್ಯ ಎಲ್ಲ ತೋರಿಸ್ಬಿಟ್ಟು ಅದಕ್ಕೆ ಈ ರೀತಿ ಪೂಜೆ ಸಮಯದಲ್ಲಿ ಮತ್ತು ಈ ಮತ್ತು ಆ ಪೂಜೆ ಸಮಯದಲ್ಲಿ ಏನು ಈ ಮಂತ್ರ ನಾನು ಹೇಳ್ತೀನಿ, ಕೊನೆಯದಾಗಿ ನಿಮಗೆ ಹೇಳ್ತೀನಿ ಆ ಮಂತ್ರ. ಆ ಮಂತ್ರನ ನೀವು ನೂರ ಎಂಟು ಸಲ ಹೇಳ್ತಾನೆ ಇರಬೇಕು. ಏನು ನೀವು ಸ್ಟಾರ್ಟ್ ಮಾಡ್ತೀರಲ್ವ ಪೂಜೆಗಳು, ಆ ಅಲ್ಲಿಂದನೇ ಜಪ ಮಾಡೋ ರೀತಿಲಿ ಈ ಮಂತ್ರ ಕೂಡ ಹೇಳಿ ಜಪ ಮಾಡ್ತಾನೆ ಇರಬೇಕು. ನೀವಿನ್ನೂ ಇಲ್ಲಿ ನೂರ ಎಂಟು ಅಂತ ನಾನು ಹೇಳ್ತೀನಿ, ಇದ್ರೂ ಎರಡು ಪಟ್ಟು ನೀವು ಜ ಜಪ ಮಾಡಿದಷ್ಟು ಏನಾಗುತ್ತೆ, ಬೇಗ ಫಲ ಸಿಗುತ್ತೆ ನಿಮಗೆ. ಇದು ನಾವು ಹೇಳ್ತಿರಲ್ಲ, ಕೆಲವು ವಿದ್ವಾಂಸರು ಹೇಳ್ತಿರೋ ಅಂಥದ್ದು ಇದು. ಯಾಕೆ ಭಾಳ ಅದ್ಭುತವಾದಂಥ ಕೆಲಸ ಆಗುವಂಥದ್ದು ಇದು. ಯಾಕೆ ನಮ್ಗೆ ಸಾಕಷ್ಟು ಜನಗಳಿಗೆ ಹಣ ಇರುತ್ತೆ, ಮತ್ತು ಕೆಲವರು ಆ ಭೂಮಿಲಿ ದ್ರವ್ಯ ಕೂಡ ನಮಗೆ ಕಾಣಬೇಕು ಕೆಲವಂತ ಸಾಕಷ್ಟು ಜನ ಕೇಳ್ತಿರ್ತಾರೆ. ಇಂಥದ್ದೆಲ್ಲ ಮಾಡಿಕೊಂಡಾಗ ಅದು ಕೂಡ ಒಂದು ಪ್ರಾಪ್ತಿ ಆಗುತ್ತೆ ಅಂತ ಕೂಡ ಒಂದು ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇದ್ರ ಯಾರು ಬೇಕಾದವರು ಇದರೊಂದು ಪ್ರಯೋಜನ ಪಡ್ಕೋಬೋದು ಅಂತ ನಾನು ಇದನ್ನು ಕೊಡ್ತಿದ್ದೀನಿ. ಇದನ್ನು ಸಾಯಂಕಾಲ ಸಮಯದಲ್ಲಿ ಪೂಜೆ ಇದಕ್ಕೆ ಕಂಪಲ್ಸರಿ ಆಗಲೇಬೇಕಾಗುತ್ತೆ. ಪ್ರತಿ ಮಂಗಳವಾರ ಒಂದು ವೃತ್ತ ಥರ ಆಚರಣೆ ಮಾಡಬೇಕು. ಮತ್ತು ಅದೇ ರೀತಿ ಸಾಯಂಕಾಲ ದೇವಿ ಒಂದು ಯಾವ್ದಾನ ಒಂದು ದೇವಿ ಗುಡಿಗೆ ಹೋಗ್ಬಿಟ್ಟು ಒಂದು ದರ್ಶನ ಮಾಡ್ಕೊಂಬಂದು ಇದೇ ಯಂತ್ರನ, ಈ ಯಂತ್ರದ ಒಂದು ಸಾಧನ ಆಗಿರುತ್ತೆ ನಿಮಗೆ. ಇದೇ ಮ ಯಂತ್ರ ಮತ್ತು ಮಂತ್ರದ ಒಂದು ಸಾಧನ ಇರುತ್ತೆ. ಇದೇ ರೀತಿ ಆರು ತಿಂಗಳವರೆಗೆ ವೃತ ಆಚರಣೆ ಮಾಡ್ತಾ ಬಂದರೆ ಅವ್ರಿಗೆ ಈ ದ್ರವ್ಯ ಅನ್ನೋದು ಪ್ರಾಪ್ತಿ ಆಗುತ್ತೆ. ಯೋಗ ಕೂಡ ಶುರುವಾಗ್ತಾ ಬರುತ್ತೆ. ಯೋಗ ಅನ್ನೋದ್ರೆ ಒಳ್ಳೆ ಯೋಗ, ರಾಜಯೋಗ ಅಂತೀವಿ, ಲಕ್ಷ್ಮೀ ಯೋಗ ಅಂತೀವಿ, ಕುಬೇರ ಯೋಗ ಅಂತೀವಿ. ಇಂಥದ್ದು ಯಾವುದೋ ಒಂದು ನಿಮಗೆ ಯೋಗ ಶುರುವಾಗುತ್ತೆ. ಅದೇ ರೀತಿ ಏನು ನಮಗೆ ದಾರಿದ್ರ್ಯ ಇದೆಯಲ್ಲಪ್ಪ ಅಂತ ಏನು ಚಿಂತೆ ಮಾಡ್ತಿರ್ತೀರ, ಆ ಚಿಂತೆ ಕೂಡ ನಾಶ ಆಗೋಗ್ಬಿಡುತ್ತೆ. ಇದೇ ರೀತಿ ನಿಮ್ಮೆಲ್ಲ ಅಭಿಲಾಷೆಗಳು ಕೂಡ ಇದು ಪೂರ್ಣ ಮಾಡುತ್ತೆ. ಮತ್ತು ಯಾಕೆಂದರೆ ಹಣ ಕಾಸು ಎಲ್ಲ ಬಂದು ನಮಗೆ ಸೇರ್ತು ಅಂದರೆ ಏನಾಗುತ್ತೆ, ಸಮಾಜದಲ್ಲಿ ಒಳ್ಳೆ ಗೌರವ ಮರ್ಯಾದೆ ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ಯಾಕೆ ಅಂದರೆ ಹಣ ಇದ್ದೇನೆ ಈಗ ಅವನಿಗೆ ಬೆಲೆ, ಹಣ ಇಲ್ದವ್ರಿಗೆ ಯಾರಿಗೂ ಇವಾಗ ಒಂದು ಮನ್ನಣೆ ಆಗಲಿ ಮರ್ಯಾದೆ ಆಗಲಿ ಏನೂ ಕೊಡಲ್ಲ. ಹಣದಿಂದೆ ಹೋಗ್ತಾರೆ ಹೊರತು ಗುಣದಿಂದ ಯಾರೂ ಬರಲ್ಲ ವೀಕ್ಷಕರೇ. ಹಾಗಾಗಿ ಇಂಥ ಒಂದು ಅದ್ಭುತವಾದದ್ದು, ಏನೇ ಒಂದು ಕಾಸು ಅಂತ ಖರ್ಚು ಇಲ್ದಿರೋ ಅಂಥದ್ದು, ನಿಮಗೆ ಆಗಿರೋ ಅಂಥದ್ದೇನು ನಿಮ್ಮ ಮೈ ಇರೋ ಅಂಥದ್ದು ಯಾವ್ದಾನ ಚಿಕ್ಕ ಪುಟ್ಟ ಮುರಿದ್ರದ್ದು ಎತ್ಕೊಂಡೋಗೆಲ್ಲ ಕೊಟ್ಟರು ಕೂಡ ಅವರು ಮಾಡಿಕೊಡ್ತಾರೆ. ಯಾವ್ದಾದ್ರು ವೇಸ್ಟ್ ಆಗಿರುತ್ತೆ, ಒಂದು ಮೂಗ್ಬೊಟ್ಟು ಅಥವಾ ಯಾವುದೋ ಒಂದು ಇರುತ್ತೆ ಚಿಕ್ಕ ಪುಟ್ಟ ಮನೇಲಿ ಅಂದಮೇಲೆ ಯಾವುದಾದ್ರೂ ಒಂದು ಇರುತ್ತೆ, ಅದನ್ನೆಲ್ಲ ಎತ್ಕೊಂಡೋಗಿ ಕೊಟ್ಟು ನೀವು ಒಂದು ಯಂತ್ರ ರೀತಿ ಮಾಡಿಕೊಂಡು ಅದನ್ನು ಈ ರೀತಿ ಅಕ್ಷರಗಳೆಲ್ಲ ಕೆತ್ತಿಸಿ ನೀವು ಈ ರೀತಿ ಒಂದು ಮಾಡಿಕೊಂಡಾಗ, ಮತ್ತೆ ನಾನು ಹೇಳಿದ್ದೆ ನಿಮಗೆ ಮಂತ್ರ ಹೇಳ್ತೀನಿ ಅಂತ, ಆ ಮಂತ್ರನ ನೀವು ಕೇಳಿಸ್ಕೊಳ್ಳಿ. ಇದನ್ನು ಓಂ ನಮೋ ಭಗವತೆ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವಕಾರ್ಯ ಕರಿಣಿ ಮಮ ವಿಕಟ ಸಂಕಟ ಸಂಹಾರಿಣಿ ಮಮ ಮಹಾ ಮನೋರಥ ಪೂರಿಣಿ ಮಮ ಸರ್ವಚಿಂತಾ ದೂರಿಣಿ ಓಂ ಪದ್ಮಾವತಿ ನಮಃ ಸ್ವಾಹ. ನೋಡಿ, ಪದ್ಮಾವತಿ ಇದು ಅಂದ್ರೇ ಅದನ್ನು ಜಾಸ್ತಿ ಇದು ಮಾಡ್ತಾರೆ ಗೊತ್ತಲ್ವ, ಸ ಪದ್ಮಾವತಿ ಅಂದರೆ ಮಹಾಲಕ್ಷ್ಮಿ ರೂಪದಲ್ಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ಪದ್ಮಾವತಿದು ನೀವು ಮಾಡಿಕೊಂಡಾಗ ನಿಮಗೆ ಅಭಿವೃದ್ಧಿ ಅಂತೂ ಆಗುತ್ತೆ. ಇದು ಪಕ್ಕಾ ನಿಮಗೆ ನೂರಕ್ಕೆ ನೂರು ಪರ್ಸೆಂಟು ಕೊಟ್ಟಿದ್ದಾರೆ, ಇದನ್ನು ಆಗುತ್ತೆ ಅಂತ. ನಾನಿನ್ನೂ ಇದನ್ನೇನು ಮಾಡಿಲ್ಲ, ಏಕೆ ಅದು ನನ್ನ ಕಣ್ಣಿಗೆ ಬಿದ್ದಿರಲಿಲ್ಲ. ಅದು ಭಾಳ ದಿವಸದಲ್ಲಿ ಇತ್ತು, ನಾನು ಮಾ ಕೊಡಬೇಕು ಕೊಡಬೇಕು ಅಂತ ಅದು ಸಮಯ ಇರಲಿಲ್ಲ. ಹಾಗಾಗಿ ನಾನು ಕೂಡ ಮುಂದೆ ಒಂದು ಇದರಲ್ಲಿ ನಾನು ಕೂಡ ತಯಾರು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಈ ಇದನ್ನು ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ದಾರಿದ್ರ್ಯ ಚಿಂತೆ ಎಲ್ಲ ದೂರ ಮಾಡಿಕೊಂಡು, ಮತ್ತು ಯಾವ್ದಾದ್ರು ನಿಮಗೆ ದ್ರವ್ಯ ಸಿಗುತ್ತೆ ಅನ್ನೋದಿದ್ದರೆ, ಯಾಕೆ ಸಾಕಷ್ಟು ಜನ ಕೇಳ್ತಾರೆ ಅಲ್ಲಿದೆ ಇಲ್ಲಿದೆ ನೋಡ್ತೀರಾ ಅದೆಲ್ಲ ಅಂತ, ಅದು ಸಿಗೋದಿದ್ರೆ ಇಂಥವೆಲ್ಲ ಮಾಡ್ಕೊಂಡಾಗ ನಿಮಗೆ ಅದ್ರದ್ದು ಒಂದು ಮುನ್ಸೂಚನೆ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.